ಮತ್ತೆ ಹಾಲಿಂದ ಬೇರೆ, ಇವೆಲ್ಲ ಬೇರೆ ಬೇರೆ ಆಗ್ತವೆ. ಮಳೆ ನೀರಿಗಾದ್ರೆ ಬೇರೆ, ನದಿ ನೀರಿಗಾದ್ರೆ ಬೇರೆ, ಇವೆಲ್ಲ ಬೇರೆ ಬೇರೆ.
ನಮಸ್ತು ಮಹಾರಾಜಿ. ಹಸಿ ಬಟ್ಟೆ ಉಟ್ಟು ಪೂಜೆ, ಆಹಾರ ದಾನ ಮಾಡಬಹುದೇ?
ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಮಾಡಬಹುದು, ಆದರೆ ಯಾವಾಗಲೂ ಅದನ್ನೇ ಅಭ್ಯಾಸ ಮಾಡಿಕೊಳ್ಳೋದು ತಪ್ಪಿದೆ, ಅದು ಮಾಡಬಾರ್ದು.
ನಮಸ್ತೆ ಮಹಾರಾಜ್. ನಮಸ್ತೆ ರೀ ಮಹಾರಾಜ್ರೆ. ಹಸಿ ಬಟ್ಟೆಯಿಂದ ನಮಗೆ ಏನು ದೋಷ ರೀ?
ಹಸಿ ಬಟ್ಟೆಗೆ ಹೊರಗಿನ ಧೂಳು, ಮಣ್ಣು ಎಲ್ಲ ಜಾಸ್ತಿ ಹಿಡಿತದೆ. ಅದಾದ ನಂತರ ಶರೀರದ ತಾಪಕ್ಕೆ ಬಿಸಿ ಅಂದರೆ ಬೆವರಿದಾಗ, ಮೈ ಬಿಸಿ ಆದಾಗ ಆ ಬೆವರಿನ ಮಿಶ್ರಣ ಮತ್ತು ಹಸಿ ಬಟ್ಟೆಯ ಮಿಶ್ರಣದಿಂದ ನೀರಿನಿಂದ ಸಮೂರ್ಜನ ಜೀವಗಳ ಉತ್ಪತ್ತಿ ಆಗ್ತದೆ. ಅದೊಂದು ಸ್ವಲ್ಪ ದೋಷ ಇದೆ.
ನಮಸ್ತು ಮಹಾರಾಜಿ. ಅನಿವಾರ್ಯ ಇದ್ದಾಗ ಏನು ಮಾಡಬೇಕು?
ನಿಮಗೆ ಯಾವ ಯಾವ ಅನಿವಾರ್ಯ ಪರಿಸ್ಥಿತಿಗಳು ಬರುತ್ತವೆ ಅದನ್ನು ಮೊದಲು ಹೇಳಿರಿ ನೋಡೋಣ.
ನಮಸ್ತು ಮಹಾರಾಜ್. ಮನೆಯಿಂದ ಅಭಿಷೇಕಕ್ಕೆ ಬರುವಾಗ
ನಾಯಿ ಬೆಕ್ಕು ಬಂದು ನಮ್ಮನ್ನು ಮುಟ್ಟಿದರೆ,
ಸತ್ತಿರುವ ಜೀವಗಳನ್ನು ನಾವು ಗೊತ್ತಿಲ್ಲದೆ ತುಳಿದರೆ,
ಚಪ್ಪಲಿಗಳ ಮೇಲೆ ಕಾಲು ಇಟ್ಟರೆ,
ಬೇರೆ ಯಾರಾದರೂ ಬಂದು ಮುಟ್ಟಿದರೆ,
ಹಾಗೆ ಏನಾದರೂ ಆದರೆ ನೀವು ಮರಳಿ ಮನೆಗೆ ಹೋಗಬೇಕು. ಮತ್ತೆ ಸ್ನಾನ ಮಾಡಿ ಅಥವಾ ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಹೊಸ ಮಡಿ ಬಟ್ಟೆ ಉಟ್ಟು ಬರಬೇಕಾಗ್ತದೆ. ಅಕಸ್ಮಾತ್ ನಿಮ್ಮಲ್ಲಿ ಬೇರೆ ಮಡಿ ಹಾಕಿದ್ದು ಇಲ್ಲ ಅಂದ ಪಕ್ಷದಲ್ಲಿ ಈ ಇರುವ ಬಟ್ಟೆಯನ್ನೇ ಚಂದ ಪ್ರಾಸುಕ ನೀರಿನಲ್ಲಿ, ಅಂದರೆ ಸೋಸಿದ ನೀರಿನಲ್ಲಿ ಅದನ್ನು ಚಂದ ಹಿಂಡಿ ಹಾಕಿಕೊಳ್ಳಬೇಕಾಗ್ತದೆ. ಇದು ಅನಿವಾರ್ಯ ಪರಿಸ್ಥಿತಿ ಇದೆ. ಒಟ್ಟು ಪೂಜೆ ಅಭಿಷೇಕ ಬಿಡಬಾರ್ದು.
ಯಾವ ನೀರಿನಲ್ಲಿ ಬಟ್ಟೆಗಳನ್ನು ಹಿಂಡಿ ಹಾಕಬೇಕು?
ಮುನಿಗಳ ಆಹಾರ ಸಮಯದಲ್ಲಿ ಆದರೆ ಚೌಕ ಇರ್ತದೆ, ಅಂದರೆ ಆಹಾರ ಮಾಡಿದಂಥ ಸ್ಥಳ ಇರ್ತದಲ್ಲ, ಅಲ್ಲಿ ನೀರನ್ನು ಬಿಸಿ ಮಾಡಿರ್ತಾರೆ. ಆ ಬಿಸಿ ನೀರನ್ನೇ ನೀವು ಒಂದು ಅರ್ಧ ಲೀಟ್ರ್ ತಗೊಂಡ್ರೆ ಬಹಳ ಒಳ್ಳೆಯದು, ಅದು ಬಹಳ ಒಳ್ಳೆಯದು. ಅಕಸ್ಮಾತ್ ಹಾಗೆ ನಿಮಗೆ ಸಿಕ್ಕಿಲ್ಲ ಅವಕಾಶ ಬಿಸಿ ಮಾಡಿರೋ ನೀರು ಅಂತಂದರೆ, ನೀವು ನೀರನ್ನು ಚಂದ ಸೋಸಿ ಆ ಜೀವಗಳನ್ನು ಅಲ್ಲಿ ಬಿಟ್ಟು ಆ ಪ್ರಾಸುಕ ನೀರಿನಿಂದ ನೀವು ಆ ಬಟ್ಟೆಯನ್ನು ಹಸಿ ಮಾಡಿ ಚಂದ ಹಿಂಡಿ ಉಟ್ಟುಕೊಳ್ಬೇಕಾಗ್ತದೆ.
ಹಸಿ ಮಡಿ ಉಟ್ಟು ಎಷ್ಟು ಸಮಯ ಪುಣ್ಯ ಕಾರ್ಯ ಮಾಡಬಹುದು?
ಅತಿ ಶೀಘ್ರವಾಗಿ, ಅಂದರೆ ಒಂದು ಅರ್ಧ ಗಂಟೆ ಅಥವಾ 40 ನಿಮಿಷದ ಒಳಗಡೆನೆ ನೀವು ಆ ಪುಣ್ಯಕ್ರಿಯೆಗಳನ್ನು ಮುಗಿಸಿಬಿಡಬೇಕು. ತಕ್ಷಣವೇ ನಿಮ್ಮ ಹಸಿ ಬಟ್ಟೆಯನ್ನು ತೆಗೆದು ಮತ್ತೆ ಅದನ್ನು ಹಾಗೆಯೇ ಒಣಗಿಸುವುದಿಲ್ಲ. ನಿಮ್ಮ ಮೈ ಮೇಲೆ ಇರುವಂಥ ಹಸಿ ಬಟ್ಟೆ ಇದೆಯಲ್ಲ, ನೀವೇನಾದ್ರು ಹಸಿ ಬಟ್ಟೆ ಉಟ್ಕೊಂಡು ಈಗ ಆಹಾರ ದಾನ ಮಾಡ್ತೀರಿ, ಅಭಿಷೇಕ ಮಾಡ್ತೀರಿ, ಅದಾದ ನಂತರ ಅದೇ ಬಟ್ಟೆಯನ್ನು ಒಣಗಲು ಹಾಕುವುದೂ ಇಲ್ಲ. ಆ ಬಟ್ಟೆಯನ್ನು ಚಂದ ಮತ್ತೆ ವಾಪಸ್ಸು ತೊಳೆದು ಮತ್ತೆ ಒಣಗಿಸ್ಬೇಕಾಗ್ತದೆ. ನೀವು ಅರ್ಧ ಗಂಟೆ, 1 ಗಂಟೆ 40 ನಿಮಿಷದ ಒಳಗಡೆ, ಅಂದರೆ ಬೇಗ ಬೇಗ, ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಆ ಪುಣ್ಯಕ್ರಿಯೆಗಳನ್ನ ಮಾಡಿ ಮುಗಿಸೋದು ಒಳ್ಳೆಯದು. ಬೆಳಗ್ಗೆಯಿಂದ ಸಂಜೆ ತನಕ ಅದೇ ಕ್ರಿಯೆ ಮಾಡೋದು ಒಳ್ಳೆಯದಲ್ಲ.
ಹಾಗೆ ಮಾಡಿಲ್ಲ ಅಂದ್ರೆ?
ಸಮೂರ್ಛನ ಜೀವಗಳ ಉತ್ಪತ್ತಿ, ಶೀತ, ಜ್ವರ, ಕಫ, ಕೆಮ್ಮು, ಮೈ ತುರಿಕೆ, ಕಜ್ಜಿ ಇವೆಲ್ಲ ಬಾಧೆ ಆಗುವ ಸಂಭವ ಇರ್ತದೆ. ಆದ್ದರಿಂದ ಈ ಬಾಧೆಗಳನ್ನು ಜಾಸ್ತಿ ಮಾಡ್ಕೋಬಾರ್ದು. ಯಾಕೆಂದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೇನೆ ನೀವು ಈ ಪುಣ್ಯಕ್ರಿಯೆಗಳನ್ನ ಮಾಡೋದಕ್ಕಾಗ್ತದೆ ಅಲ್ವಾ? ಆರೋಗ್ಯನೇ ಇಲ್ಲ ಅಂದ್ರೆ ಹೇಗೆ ಮಾಡ್ಲಿಕ್ಕಾಗ್ತದೆ? ಆದ್ರಿಂದ ಇಲ್ಲಿ ನೀವು ಜವಾಬ್ದಾರಿ ತಗೋಬೇಕಿದ್ನ ಅತಿ ಶೀಘ್ರವಾಗಿ ಈ ಕೆಲಸನ ಮಾಡಿ ಮುಗಿಸ್ಬೇಕಾಗ್ತದೆ.
ಎಲ್ಲಾ ಸಂಘಗಳಲ್ಲಿ ಹಸಿ ಬಟ್ಟೆ ಮಾನ್ಯ ಇದೆಯೇ?
ಹಾ, ಹೌದು ಹೌದು, 90% ಸಂಘಗಳಲ್ಲಿ ನಡೀತದೆ ಇದು. ಇದು ಈ ಇದೆ ಇದು.
ಅದಕ್ಕೆ ಏನಾದರೂ ಉದಾಹರಣೆ ಇದೆಯೇ?
ಹೌದೌದು, ಅದಕ್ಕೂ ಕೂಡ ಉತ್ತಮ ಉದಾಹರಣೆ ಇದೆ. ಪರಮಪೂಜ್ಯ ಆಚಾರ್ಯ ಚಾರಿತ್ರ್ಯ ಚಕ್ರವರ್ತಿ ಶಾಂತಿಸಾಗರ್ ಮಹಾರಾಜರು ಒಂದು ಸಲ ನಿಯಮ ತಗೊಂಡು ಆಹಾರಚರ್ಯೆಗೆ ಅಂತ ಬಂದರು. ಆವಾಗ ಬಲಗೊಳ್ಳಕ್ಕೆ ನಿಂತಂತ ಒಬ್ಬ ವ್ಯಕ್ತಿಗೆ ಯಾರೋ ಬಂದು ಮುಟ್ಟಿಬಿಟ್ರು. ಆ ಸಮಯದಲ್ಲಿ ತಕ್ಷಣ ಅವನ ತಲೆ ಮೇಲೆ ನೀರು ಹಾಕೊಂಡು ತಕ್ಷಣ ಅದನ್ನೇ ಅಲ್ಲೇನೆ ಹಿಂಡಿ ಆಹಾರ ಕೊಟ್ಟಿದಂಥ ಉದಾಹರಣೆ ಇದೆ. ಇದು ಒಂದು ಮಹತ್ವಪೂರ್ಣ ಉದಾಹರಣೆ. ಅದಾದ ನಂತರ ನಾನು 5-6 ವರ್ಷಗಳು ಹಿಂದೆ, ಅಂದರೆ ಈಗ ಅಂದರೆ ದೀಕ್ಷೆಗಿಂತ ಪೂರ್ವದಲ್ಲಿ 5-6 ವರ್ಷಗಳು ಬೇರೆ ಬೇರೆ ಸಂಘದಲ್ಲಿ ಬೇರೆ ಬೇರೆ ಆರಿಕಾ ಮಾತಾಜಿಗೆಲ್ಲ ಆಹಾರ ಕೊಟ್ಟಿದ್ದೇನೆ. ಆವಾಗದ ನನ್ನ ಅನುಭವವನ್ನು ಹೇಳ್ತೇನೆ ಕೇಳ್ರಿ. ಏನಾಗ್ತದೆ ಅಂತಂದರೆ, ಆ ಮಾತಾಜಿ ಅವ್ರದ್ದು ಎರಡೇ ವಸ್ತ್ರಗಳಿರ್ತವೆ, ನಿಮಗೆ ಗೊತ್ತಿದೆ. ಒಂದನ್ನು ತೊಳೆದು ಹಾಕಬೇಕು, ಇನ್ನೊಂದನ್ನು ಉಟ್ಕೋಬೇಕಲ್ವಾ? ಇನ್ನೊಂದು ಮಡಿ ಉಟ್ಟಾಗ ಅಕಸ್ಮಾತ್ ಯಾರು ಬಂದು ಮುಟ್ಟಿದ್ರೆ, ನಾಯಿ ಮುಟ್ಟಿದ್ರೆ ಅಥವಾ ಬೆಕ್ಕು ಮುಟ್ಟಿದ್ರೆ, ಆ ಹಲ್ಲಿಗಳು ಏನಾದ್ರು ಮೈ ಮೇಲೆ ಬಿದ್ದರೆ, ಇಂಥ ಪರಿಸ್ಥಿತಿಗಳಲ್ಲಿ ಮಾತಾಜಿಯವರು ಪುನಃ ಮರಳಿ ಅವರ ಆ ಕೊಠಡಿಗೆ ಹೋಗಿ ಅಲ್ಲಿ ಆ ಪ್ರಾಸುಕವಾದ ನೀರನ್ನು ತರಿಸಿ ಶ್ರಾವಕರಿಂದ ಅದನ್ನು ಸ್ವಚ್ಛವಾಗಿ ಹಿಂಡಿ ಮತ್ತೆ ಉಟ್ಟುಕೊಂಡು ಬಂದು ಆಹಾರ ಮಾಡಿದಂಥ ಉದಾಹರಣೆಗಳು ಸಾಕಷ್ಟಿದಾವೆ. ನಾನು ಸಾಕಷ್ಟು ನೋಡಿದ್ದೀನಿ. ಅಕಸ್ಮಾತ್ ಏನಾದರೂ ಹಸಿ ಬಟ್ಟೆ ಉಟ್ಕೊಂಡು ಆ ಆಹಾರ ದಾನ ಕೊಡೋದು ತಪ್ಪು, ಪೂಜೆ ಮಾಡೋದು ತಪ್ಪು ಅಂತಂದ್ರೆ, ಹಾಗಾದ್ರೆ ಮತ್ತೆ ಹಸಿ ಬಟ್ಟೆಯಲ್ಲಿ ಆಹಾರ ತೆಗೆದುಕೊಳ್ಳೋದು ಕೂಡ ತಪ್ಪಾಗ್ತದೆ ಅಲ್ವಾ? ಆದ್ರಿಂದ ಆ ರೀತಿ ಅದು ಏಕಾಂತ ಇಲ್ಲ, ಅನಿವಾರ್ಯದಲ್ಲಿ ನೀವು ಇದನ್ನ ಉಪಯೋಗ ಮಾಡಬಹುದು.
ಹಾಗಾದರೆ ಹಸಿ ಬಟ್ಟೆ ಸಂಪೂರ್ಣ ನಿಷೇಧ ಇಲ್ಲ.
ಹಾಗಾದರೆ ಬಟ್ಟೆ ನಿಷೇಧವೇ ಇಲ್ಲ.
ಹೌದು, ಇದನ್ನ ಸಂಪೂರ್ಣ ನಿಷೇಧ ಮಾಡಲು ಆಗುವುದಿಲ್ಲ. ಹಾಗೆ ಅಂತ ಹೇಳ್ಕೊಂಡು ಇದನ್ನೇ ಸಿದ್ಧ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಒಂದು ಶ್ರಾವಕಾಚಾರದಲ್ಲಿ ಹಸಿ ಮಡಿ ಉಟ್ಟು ಈ ತರ ಕೆಲಸಗಳನ್ನ ಮಾಡಬೇಡಿ ಅನ್ನೋ ಒಂದು ಸೂಚನೆ ಕೂಡ ಇದೆ. ಆದ್ರಿಂದ ಶಾಸ್ತ್ರವನ್ನ ನಿಷೇಧ ಮಾಡೋದು ಕೂಡ ತಪ್ಪಿದೆ. ಅದು ಮಹಾ ತಪ್ಪಾಗ್ತದೆ, ಘೋರ ತಪ್ಪಾಗ್ತದೆ. ಹಾಗೆ ಮಾಡಬಾರ್ದು. ಇದು ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಮಾತ್ರ ಇದನ್ನು ನಾವು ಈ ರೀತಿ ಮಾಡಬೇಕು. ಇದನ್ನೇ ಪ್ರತಿದಿನ ನಾವು ರಾಜಮಾರ್ಗ ಅಂತ ಹೇಳಿ ಪ್ರತಿದಿನ ಹಸಿ ಮಡಿ ಉಟ್ಟೆ ಮಾಡ್ತೀವಿ, ಆ ಥರ ಮಾಡಬಾರ್ದಪ್ಪ. ಅಷ್ಟೇ ಅಷ್ಟೇ ತಿಳ್ಕೊಂಡ್ರೆ ಸಾಕಾಗ್ತದೆ. ಅದಕ್ಕೋಸ್ಕರ ಈಗಲೇ ಇದನ್ನು ಬರಿಬೇಕು, ಮನೇಲಿ ಹೋಗಿ ಬರಿಬೇಕು. ಪ್ರತಿದಿನ ಅಲ್ಲಿ ಬೋರ್ಡಲ್ಲಿ ಬರೀತಲ್ಲ, ಅದನ್ನ ಸಂಜೆ ಬರೆದು 5 ಗಂಟೆ 5:30 ಬರೋದು ಅಲ್ಲಿಗೆ, 5:30 ಒಳಗಡೆ ಅಲ್ಲಿ ಇರಬೇಕು. ಮತ್ತೆ ಅವನು.